ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಶಬರಿ ಪಾಠದ ರಸಪ್ರಶ್ನೆ ಪ್ರಶ್ನೆಗಳನ್ನು ತಿಳಿಸಲಾಗಿದೆ. ಬನ್ನಿ ವಿಡಿಯೋಗೆ ಹೋಗೋಣ. ಪುತಿನರವರ ಕಾಲ 1904, 1903, 1902, 1905. ಸರಿಯಾದ ಉತ್ತರ 1905. ಪುತಿನರವರ ಸ್ಥಳ ಸವಣೂರು, ದೇವನೂರು, ಮೇಲುಕೋಟೆ, ಕಾಸರಗೋಡು. ಸರಿಯಾದ ಉತ್ತರ ಮೇಲುಕೋಟೆ. ಕೆಳಗಿನವುಗಳಲ್ಲಿ ಯಾವುದು ಪುತಿನರವರ ಕೃತಿಯಲ್ಲ? ಗೋಕುಲ ನಿರ್ಗಮನ, ಶಬರಿ, ಮಲೆಗಳಲ್ಲಿ ಮದುಮಗಳು, ಹಣತೆ. ಸರಿಯಾದ ಉತ್ತರ ಮಲೆಗಳಲ್ಲಿ ಮದುಮಗಳು. ತವಸಿ ಪದದ ತತ್ಸಮ ಪದ ತಪಸಿ, ತಪಸ್ವಿ, ತವಸ್ವಿ, ತಪಸ್ಸಿ. ಸರಿಯಾದ ಉತ್ತರ ತಪಸ್ವಿ. ಅಬ್ಬೆ ಪದದ ಅರ್ಥ ಅಕ್ಕ, ಅತ್ತೆ, ಅಜ್ಜಿ, ಅಮ್ಮ. ಸರಿಯಾದ ಉತ್ತರ ಅಮ್ಮ. ಶ್ರೀರಾಮನ ತಂದೆಯ ಹೆಸರೇನು? ಸುಗ್ರೀವ, ವಿಶ್ವಾಮಿತ್ರ, ಹನುಮಂತ, ದಶರಥ. ಸರಿಯಾದ ಉತ್ತರ ದಶರಥ. ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನು ಸಂಗ್ರಹಿಸಿಲ್ಲ? ಪಾಯಸ, ಹೂವು, ಹಣ್ಣು ಹಂಪಲು, ತಳಿರು. ಸರಿಯಾದ ಉತ್ತರ ಪಾಯಸ. ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು? ಸುಮಿತ್ರ, ಶಬರಿ, ಮಂಥರೆ, ಸೀತೆ. ಸರಿಯಾದ ಉತ್ತರ ಶಬರಿ. ರಾಮಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು? ಧನು, ರಾವಣ, ಸುಗ್ರೀವ, ವಾಲಿ. ಸರಿಯಾದ ಉತ್ತರ ಧನು. ಶಬರಿ ಗೀತನಾಟಕದ ಕರ್ತೃ ಯಾರು? Devanur Mahadeva, GS Shivarudrappa, Kuvempu, Putina. ಸರಿಯಾದ ಉತ್ತರ ಪುತಿನ. ತಾಯಿ, ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ ಎಂದು ಹೇಳಿದವರು ಯಾರು? ಶಬರಿ, ರಾಮ, ಧನು, ಲಕ್ಷ್ಮಣ. ಸರಿಯಾದ ಉತ್ತರ ರಾಮ.
ಶಬರಿ ರಾಮನನ್ನು ಏನನ್ನು ಕೇಳಿದಳು? ಸುಖ, ಆಸ್ತಿ, ಐಶ್ವರ್ಯ, ಮುಕ್ತಿ. ಸರಿಯಾದ ಉತ್ತರ ಮುಕ್ತಿ. ಭೂಮಿಜಾತೆ ಎಂದರೆ ಯಾರು? ಸೀತೆ, ಕೌಸಲ್ಯೆ, ಕೈಕೇಯಿ, ಶಬರಿ. ಸರಿಯಾದ ಉತ್ತರ ಸೀತೆ. ನಾಮಪದಗಳಿಗೆ ತದ್ಧಿತ ಪ್ರತ್ಯಯಗಳು ಸೇರಿ ಆಗುವ ಪದಗಳೇ ತದ್ಧಿತಾಂತಾವ್ಯಯ, ತದ್ಧಿತಾಂತ ನಾಮ, ತದ್ಧಿತಾಂತ ಭಾವನಾಮ, ಕೃದಂತ ಭಾವನಾಮ, ಸಾರಿ, ಕೃದಂತ ನಾಮ. ಸರಿಯಾದ ಉತ್ತರ ತದ್ಧಿತಾಂತ ನಾಮ. ನದಿ, ವ್ಯಾಪಾರಿ, ಮೈಸೂರು, ಯಾರು ಈ ಪದಗಳಲ್ಲಿ ಅನ್ವರ್ಥನಾಮ ಯಾವುದು? ವ್ಯಾಪಾರಿ, ಯಾರು, ನದಿ, ಮೈಸೂರು. ಸರಿಯಾದ ಉತ್ತರ ವ್ಯಾಪಾರಿ. ಧನ್ಯವಾದಗಳು.